ನಮಸ್ತೆ. ಸಭೆಯೊಳಗೆ ದ್ರೌಪದಿಯ ವಸ್ತ್ರಾಪಹರಣ ಆಗ್ತಾ ಇದೆ. ದುಶ್ಯಾಸನಂಥಕ್ಕೆ ನೀಚ, ಅಧರ್ಮಿ, ನಾಲಾಯಕ್, ಅಯೋಗ್ಯನಿಂದ ದ್ರೌಪದಿ ಅಪಮಾನಕ್ಕೊಳಗಾಗ್ತಾ ಇದ್ದಾಳೆ. ಗಳಿಗೆ ಗಳಿಗೆನೂ ಎಲ್ಲರನ್ನ ಮೊರೆ ಇಡ್ತಾ ಇದ್ದಾಳೆ. ಯಾರೂ ಅವಳ ಸಹಾಯಕ್ಕೆ ಆ ಸಮಯದೊಳಗೆ ಬರೋದೇ ಇಲ್ಲ. ಎಂಥೆಂಥ ದಿಗ್ಗಜರು, ಧರ್ಮವಂತರು, ಗುರು ಹಿರಿಯರು ಅನ್ನಿಸ್ಕೊಂಡಂಥವ್ರು ಕೂಡ ತಲೆ ತಗ್ಗಿಸಿ ಮೌನವಾಗಿ ನಾಚಿಕೆಯಿಂದ ಕೂತಿದ್ರಲ್ಲ. ಈ ದೃಶ್ಯವನ್ನು ಅಲ್ಲಿ ಬಂದಂಥ ಕೃಷ್ಣ ಪರಮಾತ್ಮ ನೋಡ್ತಾನೆ, ಗಾಬರಿ ಆಗ್ಬಿಡ್ತಾನೆ, ಆತಂಕಗೊಳ್ತಾನೆ, ದಿಗ್ಭ್ರಮೆ ಆಗ್ತದೆ ಅವನಿಗೆ. ಇಂಥ ಭೀಷ್ಮಾಚಾರ್ಯನೂ ಕೂಡ ತಲೆ ತಗ್ಗಿಸಿ ಕೂತಾನಲ್ಲ, ಏನಿದರ ಮಹಿಮೆ, ಏನಿದ್ರ ಮರ್ಮ ಅಂತ ಅರ್ಥ ಆಗಲ್ಲ ಕೃಷ್ಣನಿಗೆ. ಮುಂದೆ ಯುದ್ಧನೇ ಖಚಿತವಾದಾಗ ಈ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಕೃಪಾಚಾರ್ಯರು ಅನ್ನಿಸ್ಕೊಂಡಂಥ ಹಿರಿಯರೇನಿದ್ರಲ್ಲ, ಅವರು ಕೌರವನ ಪಕ್ಷ ವಹಿಸ್ಕೋತಾರಲ್ಲ. ಆವಾಗ ಕೃಷ್ಣನಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಇವರು ಅಂಥೇಳಿ ತಿಳ್ಕೋಬೇಕು ಅಂತ ನೇರವಾಗಿ ಭೀಷ್ಮಾಚಾರ್ಯರಿಗೆ ಪ್ರಶ್ನೆ ಮಾಡ್ತಾನೆ. ಏನು ನಿಮ್ಮದಿದು ಅರ್ಥ ಆಗಲಿಲ್ಲ ನನಗೆ. ಅವತ್ತು ಸಭೆಯೊಳಗೆ ನೀವು ಮನಸ್ಸು ಮಾಡಿದರೆ ಅದನ್ನು ತಪ್ಪಿಸ್ಬೋದಾಗಿತ್ತು, ನಿಮ್ಮ ಮಾತನ್ನು ದುರ್ಯೋಧನ ತಳ್ಳಿ ಹಾಕ್ತಾ ಇರಲಿಲ್ಲ, ಆದರೂ ನೀವು ತಲೆ ತಗ್ಗಿಸ್ಕೊಂಡು ಸುಮ್ಮನೆ ಕೂತ್ರಿ. ಇವತ್ತು ಯುದ್ಧ ಖಚಿತ ಆದಾಗ ಅಧರ್ಮದ ಪಕ್ಷವನ್ನು ವಹಿಸ್ಕೊಂಡ್ಬಿಟ್ರಲ್ಲ, ಇಲ್ಲಿ ಧರ್ಮಾಧರ್ಮದ ಯುದ್ಧ ನಡೀತಾ ಇದೆ ಈಗ. ವ್ಯಕ್ತಿಗಳಿಗಿಂತ ಧರ್ಮನೇ ಮುಖ್ಯ ಅನ್ನೋದು ನಾನು ಸಾರಬೇಕಾಗಿದೆ. ಶಿಷ್ಟರನ್ನು ರಕ್ಷಣೆ ಮಾಡಲೇಬೇಕು. ಮತ್ತು ಅಂಥದ್ರೊಳಗೆ ನೀವು ಕೌರವನ ಪಕ್ಷ ವಹಿಸ್ಕೊಂಡ್ಬಿಟ್ರಲ್ಲ, ಅವನದಂಥ ಅಧರ್ಮಿ ನೀಚನಿದ್ದಾನೆ, ಅವನ ಪಕ್ಷಕ್ಕೆ ಯಾಕೆ ಹೋದ್ರಿ ಅಂತ ಕೃಷ್ಣ ಕೇಳ್ತಾನೆ. ಆವಾಗ ಭೀಷ್ಮಾಚಾರ್ಯರು ಹೇಳ್ತಾರೆ ನೋಡ್ರಿ, ಎಲ್ಲ ಕಾಲಕ್ಕೂ ಅಪ್ಲೈ ಆಗುವಂಥ ಮಾತಿದು. ಕೃಷ್ಣ ಪರಮಾತ್ಮ, ನಿನಗೆ ತಿಳಿದೇ ಇರುವಂಥದ್ದು ಏನಿದೆಯಪ್ಪ, ಅನ್ನದ ಹಂಗಿಗೆ ಬಿದ್ದವರು ನಾವು, ಆ ದುಷ್ಟ ದುರ್ಯೋಧನನ ಅನ್ನದ ಹಂಗಿಗೆ ಬಿದ್ದೀವಿ. ಈ ವಂಶವನ್ನು ಬೆಳೆಸಿದವನು ನಾನೇ ಇರಬಹುದು, ಆದರೆ ಅಧಿಕಾರ ಈಗ ಅವನಿಗೆ, ಅವನಪ್ಪನಿಗೆ. ಅವರ ಅಧಿಕಾರದೊಳಗೆ ನಾವು ಸೇವಕರಷ್ಟೇ ಈಗ. ಅವನು ಹಾಕಿಕೊಂಡಂಥ ಏನು ಕೊಟ್ಟನ್ ನಮಗೆ ವೈಭೋಗ, ವಿಲಾಸ, ಸುಖ, ಇದೆಲ್ಲವೂ ಅವಂದು ರಾಜಭೋಗ. ನಾವೇನು ನಮ್ಮದೇನೂ ಇಲ್ಲ ಈಗ, ಅದ್ರ ಮೇಲೆ ಅವ್ನಿಗೇನೂ ಅಧಿಕಾರನೇ ಇಲ್ಲ. ಅಂಥವನ ಅನ್ನದ ಹಂಗಿಗೆ ಬಿದ್ದು ನಾವು ಮಾತಾಡಲಿಕ್ಕೆ ಶಕ್ತಿ ಎಲ್ಲಿಂದ ಬರಬೇಕು ನಮ್ಮ ನಾಲಿಗೆಗೆ? ನಾವು ನಿಸ್ಸಹಾಯಕರಪ್ಪ ನಾವೀಗ. ಅದಕ್ಕೆ ನಾನು ಹೇಳೋದು, ಪ್ರಪಂಚ ಅರ್ಥ ಮಾಡ್ಕೊಳ್ಳಿ, ದುಷ್ಟರ ಅನ್ನದ ಹಂಗಿಗೆ ಯಾವತ್ತೂ ಮನುಷ್ಯ ಬೀಳಬಾರ್ದು. ಯಾರನ್ನಾದರೂ ಆಶ್ರಯಿಸಿದೆವು ಅಂತಂದರೆ ಅವ್ರು ಹೇಳ್ದಂಗೆ ಕೇಳಬೇಕಾಗ್ತದೆ, ಗುಲಾಮಗಿರಿ ಮಾಡಬೇಕಾಗ್ತದೆ, ಸೇವಕರ ಹಾಗೆ ಇರಬೇಕಾಗ್ತದೆ. ಅಲ್ಲಿ ಏನೆಲ್ಲ ನಡಿಬಾರ್ದು ಅನ್ಯಾಯ, ಅಧರ್ಮ, ಅದು ಏನೇ ನಡೆದ್ರೂ ಕೂಡ ಸುಮ್ಮನೆ ಕೈ ಕಟ್ಟಿ ನೋಡ್ತಾನೆ ಕೂತ್ಕೋಬೇಕಾಗ್ತದೆ, ಎಷ್ಟೇ ಹಿರಿಯರಾಗಿದ್ದರೂ ಕೂಡ.
ವಯಸ್ಸಿಗೂ ಬೆಲೆ ಇಲ್ಲ, ಬುದ್ಧಿಗೂ ಬೆಲೆ ಇಲ್ಲ, ವಿವೇಕಕ್ಕೂ ಬೆಲೆ ಉಳಿಯೋದಿಲ್ಲ. ಅದಕ್ಕೋಸ್ಕರ ಈ ಋಣಭಾರ ಅನ್ನುವಂಥದ್ದು ಏನದಲ್ಲ, ಮನುಷ್ಯನನ್ನು ಕುಗ್ಗಿಸಿ ಬಿಡ್ತದೆ, ಕುಬ್ಜನನ್ನಾಗಿ ಮಾಡ್ತದೆ, ಸಣ್ಣವನನ್ನಾಗಿ ಮಾಡ್ತದೆ. ಅದಕ್ಕೆ ನಾವು ಸುಮ್ಮನೆ ಇದ್ದೀವಪ್ಪ ನಿಸ್ಸಹಾಯಕರಾಗಿ ನೋಡ್ತಾ ಅಂತ ಭೀಷ್ಮಾಚಾರ್ಯರು ಹೇಳ್ತಾರೆ. ಈ ಋಣ ಅದೆಲ್ಲ ಹಂಗು ಅನ್ನುವಂಥ ಮಾತು ಯಾವ ಕಾಲಕ್ಕೂ ಸತ್ಯನೇ ಇದು. ಹಂಗಿಗೆ ಯಾವತ್ತೂ ಒಳಗಾಗಬಾರ್ದು. ಏನದು ಹೆತ್ತವರು, ಹೊತ್ತವರು, ಒಡ ಹುಟ್ಟಿದವರು, ಹೊರಗಿನವರು, ಸ್ನೇಹನೋ ಪ್ರೇಮನೋ, ಅದೇನು ಕಟ್ಕೊಂಡ ಋಣ ಅನುಬಂಧ ಏನೇ ಇರ್ಬೋದು, ಈ ಹಂಗೆ ಮಾತ್ರ ಅಲ್ಲಿ ಬರಬಾರ್ದು. ಸ್ವತಂತ್ರವಾಗಿ ಸ್ವಾಭಿಮಾನಿಯಾಗಿ ಎಷ್ಟು ದಿನ ಬದುಕ್ತೀವಿ ಅದು ರಾಜನ ಬದುಕು. ಇಲ್ಲ ಅದು ಇಲ್ಲ, ನಾವು ಅದನ್ನು ಕಳ್ಕೊಂಬಿಟ್ವಿ, ಆಶ್ರಯಿತರಾದ್ವಿ ನಾವು ಅಂತಂದರೆ ಅದು ಬಹುಶಃ ಗುಲಾಮಗಿರಿನೇ. ನಮ್ಮದೇ ಸಂಪೂರ್ಣ ನಮ್ಮದೇ ಅನ್ನೋ ಭಾವ ಇದ್ದರೂ ಕೂಡ ಅದು ಗುಲಾಮಗಿರಿ. ಅಲ್ಲಿ ಮಾತು ಬರಲ್ಲ, ಧ್ವನಿಗೆ ಬಲ ಇರಲ್ಲ. ಅದಕ್ಕೆ ಭೀಷ್ಮ ಹೇಳ್ತಾನೆ, ಆ ದುಷ್ಟನ ಅನ್ನದ ಹಂಗಿಗೆ ಒಳಗಾಗಿ ನಾವು ಅಧರ್ಮದ ಪಕ್ಷವನ್ನು ವಹಿಸ್ಕೊಂಡಿವಿ. ಪರಮಾತ್ಮ ಧರ್ಮ ಜಯಿಸಲೇಬೇಕು, ನೀನಿದ್ದೀಯ ಧರ್ಮವಂತರ ಪಕ್ಷಕ್ಕೆ. ನಮ್ಮ ಆಶೀರ್ವಾದ, ನಮ್ಮ ದೇಹ ಮಾತ್ರ ಕೌರವನಿಗೆ, ಆಶೀರ್ವಾದ, ಮನಸ್ಸು, ಜೀವ ಎಲ್ಲವೂ ಪಾಂಡವರಿಗಿದೆ. ಆದ್ದರಿಂದ ಜಯ ಅಲ್ಲೇನೇ ಖಚಿತ, ನೀನು ಚಿಂತೆ ಮಾಡಬೇಡ ಅಂಥೇಳಿ ಆಶೀರ್ವಾದ ಮಾಡಿ ಕಳಿಸ್ಕೊಡ್ತಾರೆ. ಧನ್ಯವಾದ.